ಈ ಕಥೆ ಕೇಳಿ. ಒಂದೂರಲ್ಲಿ ಒಬ್ಬ ಒಂಟಿ ಶ್ರೀಮಂತ ವ್ಯಕ್ತಿ ಇರ್ತಾನೆ. ಅವನ ಮನಸ್ಸಿಗೆ ಏನು ಇಷ್ಟನೋ ಎಲ್ಲ ವಸ್ತು ತಗೊಳ್ತಾ ಆರಾಮಾಗಿರ್ತಿದ್ದ. ಆತನಿಗೆ ಒಂದು ಕೆಟ್ಟ ಹವ್ಯಾಸ ಇತ್ತು. ಅದೇನಂದ್ರೆ, ಆತ ಶ್ರೀಮಂತನಾಗಿದ್ದ ಕಾರಣಕ್ಕೆ ದಿನವೂ ಅದ್ಭುತವಾದ ಹೊಸ ಬಟ್ಟೆ ಹಾಕ್ತಿದ್ದ. ಅದಕ್ಕೆ ಆತ ಊರಿನ ಯಾವ ಜನರನ್ನು ಮುಟ್ಟಿಸಿಕೊಳ್ತಿರಲಿಲ್ಲ. ಆತ ಊರಲ್ಲಿ ಇದ್ದ ಬಡ ಜನರನ್ನ ನೋಡಿ ಅಪಹಾಸ್ಯ ಮಾಡ್ತಿದ್ದ. ಅವನು ಆ ಬಡ ಜನರಿಗೆ ಹೇಳ್ತಿದ್ದ, ಅಯ್ಯೋ ಬಡವರೇ, ನನ್ನ ನೋಡಿ, ನಾನು ಎಷ್ಟು ಶ್ರೀಮಂತ, ನಿಮ್ಮನ್ನ ಮುಟ್ಟಿಸಿಕೊಳ್ಳಲ್ಲ ನಾನು, ನೀವು ತುಂಬಾ ಕೊಳುಕು ನಾರುತ್ತಿದ್ದೀರಾ ಅಂತ ಬಡವರಿಗೆ ನಿತ್ಯ ಅಪಹಾಸ್ಯ ಮಾಡ್ತಾ ನಗ್ತಿದ್ದ. ಪಾಪ ಬಡವರು ಆತನನ್ನು ನೋಡಿ ಸುಮ್ಮನಾಗ್ತಿದ್ರು. ಆದರೆ ಒಂದಿನ ಆತ ಹಾಗೆ ಅಪಹಾಸ್ಯ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಹಾಗೆ ಕುಸಿದ್ ಬಿದ್ದ, ಒದ್ದಾಡ್ತಾ ಇದ್ದ. ಆಗ ಊರಿನ ಬಡ ಜನರೆಲ್ಲ ಸಹಾಯ ಮಾಡಲು ಮುಂದೆ ಹೋದರು. ಆದರೆ ಆತ ಅಷ್ಟು ನರಾಡ್ತಾ ಇರುವಾಗಲೂ ನನ್ನ ಮುಟ್ಬೇಡಿ ಅಂತಿದ್ದ. ಹಾಗೆ ನರಾಡ್ತಾ ನರಾಡ್ತಾ ಕಡೆಗೆ ಸತ್ತೇ ಹೋದ. ಆಗ ಜನರೆಲ್ಲ ಒಂದು ಸತ್ ಮೇಲೆ ಆತನ ದೇಹವನ್ನು ಮುಟ್ಟಿ ಅಂತ್ಯ ಸಂಸ್ಕಾರ ಮಾಡಿದರು. ಆತ ಯಾರಿಗೆ ಜೀವನವಿಡೀ ಮುಟ್ಟಿಸಿಕೊಳ್ಳಿಲ್ವೋ ಅವರೇ ಆತನ ಆತ್ಮಕ್ಕೆ ಶಾಂತಿ ಕೊಟ್ಟರು. ಮನುಷ್ಯ ಎಷ್ಟು ವಿಕೃತ ಸ್ವಭಾವ ಏನಂದರೆ ಆತನ ಅಹಂಕಾರ. ಈ ಕಥೆಯಲ್ಲಿ ಆಗಿದ್ದು ಅದೇನೆ. ಅಹಂಕಾರದಿಂದ ಆ ಶ್ರೀಮಂತ ವ್ಯಕ್ತಿ ಯಾರನ್ನೂ ಮುಟ್ಟಿಸಿಕೊಳ್ಳುತ್ತಿದ್ದಿಲ್ಲ. ಅವನು ನರಾಡ್ತಾ ಇರುವಾಗ ಆ ಬಡ ಜನರನ್ನು ಮುಟ್ಟಿಸಿಕೊಂಡಿದ್ರೆ ಆತನ ಜೀವ ಹೋಗ್ತಿದ್ದಿಲ್ವೇನೋ. ಅದಕ್ಕೆ ಅನ್ನೋದು ಮನುಷ್ಯನ ಅಹಂಕಾರ ಆತನನ್ನೇ ಸುಡುವುದು ಅಂತ.